Hi hello friends, welcome back to another vlog. ನಾನು ಇವತ್ತಿನ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ನನ್ನ ಮಾರ್ನಿಂಗ್ ರೊಟೀನ್ ಜೊತೆಗೆ ಲಾಸ್ಟ್ ಟೈಮ್ ಒಂದು ಮದುವೆಗೆ ಹೋಗಿದ್ವಲ್ಲ, ಅದ್ರ ವೀಡಿಯೋನೂ ಇದ್ರ ಜೊತೆಗೆ ಆ್ಯಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನ್ನ ಚಾನಲ್ ಒಂದು ಸ್ವಲ್ಪ ಗ್ರೋ ಆಗುತ್ತೆ, ಹಾಗೆಯೇ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಆದ್ದರಿಂದ ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ. ಹಾಗೆಯೇ ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಅದಾದ ತಕ್ಷಣವೇ ನಾನು ನನ್ನ ಮಕ್ಕಳಿಗೆ ಸಂಜೆ ಸ್ನ್ಯಾಕ್ಸಿಗೆ ಅಂತ ಅಂದ್ಬಿಟ್ಟು ಕಡಲೆಕಾಯಿ ತರಿಸಿದ್ದೆ. ಕೆಳಗಡೆ ನಮ್ಮ ಮನೆ ಹತ್ರನೇ ಬಂದಿತ್ತಲ್ವ ಕಡಲೆಕಾಯಿ, ತೊಗೊಂಬಂದಿದ್ರು. ಸರಿ ಅಂತ ಅಂದ್ಬಿಟ್ಟು ಬೇಯಿಸಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಖಾರ ಮತ್ತು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಹೆಲ್ತಿಯಾಗಿ ಇರುತ್ತಲ್ವ. ನಾವು ನನ್ನ ಮಗಳಿಗೆ ಊರಿಗೆ ಹೋಗಿ ಬಂದಾಗಿಂದ ಸ್ವಲ್ಪ ವೀಕ್ ಅನ್ನಿಸ್ತಾ ಇದ್ಲು, ಅವಳಿಗೆ ಹುಷಾರಿಲ್ದಾಗಿಂದ. ಅದರಿಂದ ಈ ಥರದ್ದು ಒಂದು ಸ್ವಲ್ಪ ಹೆಲ್ತಿಯಾಗಿ ಮಾಡಿಕೊಟ್ರೆ ಸ್ನ್ಯಾಕ್ಸಿಗೆ ಏನಾದರೂ ಎಣ್ಣೆ ಐಟಮೇ ಕೇಳ್ತಿರ್ತಾರೆ ಮಕ್ಕಳು. ಈ ಥರ ಮಾಡಿಕೊಡೋದ್ರಿಂದ ಅವ್ರಿಗೂ ಸ್ವಲ್ಪ ರುಚಿಯಾಗೂ ಇರುತ್ತೆ, ಹಾಗೆ ಹೆಲ್ತಿಯಾಗಿ ಇರುತ್ತೆ ಅಂತ ಅಂದ್ಬಿಟ್ಟು ಮಾಡಿಕೊಟ್ಟೆ. ಅದಾದ ತಕ್ಷಣ ನಾವು ಇದು ಮದುವೆ ವಿಡಿಯೋ, ಇನ್ನು ಮದುವೆಗೆ ಹೊರಟ್ವಿ ಭಾನುವಾರ. ಇದು ತುಂಬ ಹಳೆ ವಿಡಿಯೋ, ಆದರೆ ಶೇರ್ ಮಾಡಿರಲಿಲ್ಲ. ಮಧ್ಯದಲ್ಲಿ ಊರಿನ ವಿಡಿಯೋ ಹಾಕ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡಿರಲಿಲ್ಲ. ಆದ್ದರಿಂದ ಯಾವುದಾದ್ರೂ ಒಂದು ವ್ಲಾಗಲ್ಲೇ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಹೋಗ್ತಾ ಇರಬೇಕಾದ್ರೆ ನಮ್ಮ ಮನೆಯವ್ರು ಗಾಡಿಯಲ್ಲೇ ಹೋಗೋಣ ಅಂತ ಅಂದರು. ಪದ್ಮನಾಭ ನಗರಲ್ಲಿ ಇದ್ದಿದ್ದು, ಇಲ್ಲಿ ಎಲೆಕ್ಟ್ರಾನ್ ಸಿಟಿಯಿಂದ ಸ್ವಲ್ಪ ದೂರ ಆಗುತ್ತೆ ಅಲ್ವಾ, ಅದು ಬೇರೆ ಇವಾಗ ಮಳೆ ತುಂಬಾ ಇರೋದ್ರಿಂದ ನಾವು ಮಧ್ಯದಲ್ಲಿ ಎಲ್ಲಾದರೂ ಇದಾಗ್ಬಿಟ್ರೆ ಬರೋಕ್ಕಾಗಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸರಿ ಕಾರಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ನಾವು ಮಧ್ಯದಲ್ಲಿ ಹೋಗ್ತಾನೆ ಮಳೆ ಶುರುವಾಯಿತು, ಜೋರಾಗೆ ಶುರುವಾಯಿತು. ಇನ್ನು ಮದುವೆ ಮಂಟಪ ಮುಟ್ಟೋ ಅಷ್ಟೊತ್ತಿಗೆ ತುಂಬ ಜೋರಾಗಿತ್ತು. ಕಾರ್ ಇಳಿದು ಒಳಗೆ ಹೋಗೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟು ಮಳೆ ಶುರುವಾಯಿತು. ಅದಾದಮೇಲೆ ಇನ್ನು ಒಳಗೆ ಬಂದ್ವಿ. ಒಳಗೆ ಬಂದಾಗ ಒಂದು ಸ್ವಲ್ಪ ಲೇಟ್ ಆಯಿತು ಅನಿಸುತ್ತೆ ನಾವು ಬಂದಿದ್ದು. ರಿಸೆಪ್ಷನ್ಗೆ ಆಲ್ರೆಡಿ ನಿಂತ್ಕೊಂಡಿದ್ರು ಹುಡುಗ ಹುಡುಗಿ. ಹಾಗೆಯೇ ಮತ್ತು ಅಲ್ಲಿನ MP ಅವ್ರು ಬಂದಿದ್ದರು, ಆರ್ ಅಶೋಕ್ ಅವರು. ನಾವು ಹೋದ್ವಿ, ಅವರು ಹೊರಡ್ತಾ ಇದ್ದರು. ಸರಿ ಅಂತ ಅಂದ್ಬಿಟ್ಟು ಅಲ್ಲಿರೋರಿಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ಅವ್ರು ಹೊರಟರು. ನಾವು ಇನ್ನೇನು ಅಲ್ಲಿ ಹೋಗಿ ಕುತ್ಕೊಂಡ್ವಿ. ಆಮೇಲೆ ಆಂಟಿ ಅವರ ಮಗ ಬಂದುಬಿಟ್ಟು, ಅವನಿನ್ನೂ ನಾನು ಅಲ್ಲಿದ್ದಾಗ ಪದ್ಮನಾಭ ನಗರಲ್ಲಿದ್ದಾಗ ಅವನು ತುಂಬ ಚಿಕ್ಕವನು, ಒಂದು 3 ವರ್ಷದವನು ಇರಬೇಕು ಅನಿಸುತ್ತೆ, ಅಷ್ಟು ಚಿಕ್ಕವನು. ನನ್ನ ಮಗಳು ಅವಾಗಿನ್ನೂ 5 ತಿಂಗಳು 6 ತಿಂಗಳು ನಾನು ಆ ಮನೆಗೆ ಹೋದಾಗ. ಹಾಗಾಗಿ ಅವನು ನಮ್ಮನ್ನು ನೋಡಿದ ತಕ್ಷಣ ಕಂಡಿಡ್ದ್ಬಿಟ್ಟು, ಆಂಟಿ ನೀವು ಲಕ್ಷ್ಮಿ ಆಂಟಿ ಅಲ್ವಾ ಅಂತ ಅಂದ್ಬಿಟ್ಟು ಮಾತಾಡಿಸ್ತಾ ತುಂಬಾ ಖುಷಿ ಆಯಿತು.
ಹಾಗೆಯೇ ನಮ್ಮ ಮನೆಯವರು ಕಾರನ್ನು ನಿಲ್ಲಿಸ್ಬರ್ತೀನಿ, ಇಲ್ಲಿ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ಹೋಗಿದ್ರು. ಹಾಗೆಯೇ ನಾವು ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಫೋಟೋ ಶೂಟೆಲ್ಲ ನೋಡಿ ಹಾಗೆಯೇ ನಾವು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಅಷ್ಟೊತ್ತಿಗೆ ಇನ್ನು ಅವ್ರ ಆಂಟಿಯವ್ರ ಇನ್ನೊಬ್ಬ ಮಗಳು ಬಂದರು. ಅವಳನ್ನಂತೂ ನಾನು ಕಂಡೇ ಹಿಡ್ದಿಲ್ಲ. ನೈದಿಲೆ ಅವಳಿನ್ನೂ ತುಂಬ ಚಿಕ್ಕವಳಿದ್ಲು, ಒಂದು 4ನೇ ಕ್ಲಾಸು 5ನೇ ಕ್ಲಾಸು ಆ ಥರ ಓದ್ತಾ ಇದ್ಲು. ಕಂಡು ಹಿಡಿಯೋಕ್ಕೆ ಆಗಿಲ್ಲ. ಆಮೇಲೆ ತಿರ್ಗಾ ನಾವು ಸ್ಟೇಜ್ ಮೇಲೆ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಆಂಟಿ ಅಂತೂ ತುಂಬಾ ಖುಷಿಯಾದರು. ಹೆಂಗೆ ಮನೆಗೆ ಬರೋಕ್ಕಾಗಲಿಲ್ಲ, ಕರೆಯೋಕ್ಕೆ ಫೋನಲ್ಲೇ ಕರೆದ್ರು, ಬಂದಿದ್ದೀರಾ ನನಗೆ ತುಂಬಾ ಖುಷಿ ಆಯಿತು ಅಂದರು. ಹಾಗೆಯೇ ಮಾತಾಡಿಸ್ಕೊಂಡು ಹಾಗೆ ಊಟದ ಹಾಲಿಗೆ ಬಂದ್ವಿ. ಊಟ ಮಾಡಿಕೊಂಡು ಇನ್ನೇನು ಮಳೆ ಬೇರೆ ಬರ್ತಿತ್ತಲ್ಲ, ಇನ್ನೂ ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಹೊರಟ್ವಿ. ಅಲ್ಲಿ ಮಾತಾಡ್ಸೋಕ್ಕೆ ಆಗಲಿಲ್ಲ ಜಾಸ್ತಿ ಟೈಮು. ಅದಾದಮೇಲೆ ಊಟ ಎಲ್ಲನೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಹಾಗೆಯೇ ಆಂಟಿಯವ್ರಿಗೆ ಹೋಗಿ ಬರ್ತೀವಿ ಆಂಟಿ ಅಂತ ಹೇಳ್ಬಿಟ್ಟು ಹೊರಟ್ವಿ. ಯಾಕಂದರೆ ಅವರು ತುಂಬಾ ಬ್ಯುಸಿಯಾಗಿದ್ದರು, ಸ್ಟೇಜ್ ಮೇಲೆ ಹುಡುಗಿ ಮಗಳ ಪಕ್ಕನೇ ನಿಂತಿದ್ರಲ್ವ, ಹಾಗಾಗಿ ಸರಿಯಾಗಿ ಮಾತಾಡೋಕ್ಕಾಗಲಿಲ್ಲ ನಾವು. ಹಾಗಾಗಿ ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ತುಂಬ ವೆರೈಟೀಸ್ ಮಾಡಿಸಿದ್ರು. ಹಾಗೆಯೇ ನಾವು ಊಟ ಮಾಡಿಕೊಂಡು, ನಾವು ಊಟ ಎಲ್ಲ ಮಾಡಿ ಹೊರಡೋವರೆಗೂ ಪಾಪ ಆಂಟಿ ಮಗ ನಮ್ಮ ಜೊತೆಗೆ ಇದ್ದ, ನಮ್ಮನ್ನು ಮಾತಾಡಿಸ್ಕೊಂಡು. ಆಂಟಿದು ನಂದು ಫ್ರೆಂಡ್ಶಿಪ್ ಅಂದರೆ ನಾವು ಅಕ್ಕಪಕ್ಕದ ಮನೇಲಿ ಒಂದು 4 ವರ್ಷದಿಂದ ಜೊತೆಗೇ ಇದ್ವಿ. ಹಾಗಾಗಿ ನಾನು ಬೆಂಗಳೂರಿಗೆ ಬಂದು ಅವಾಗ ರೀಸೆಂಟಾಗಿ ಮದುವೆ ಆಗಿ ಬಂದಿದ್ದಲ್ವ, ಒಂದು ವರ್ಷ ನಾನು NR ಕಾಲೋನಿಯಲ್ಲಿದ್ದಾಗ ಹೊರಗೆ ಬರ್ತಾ ಇರಲಿಲ್ಲ. ಇನ್ನು ಆಂಟಿ ಸಿಕ್ಕ ಮೇಲೆ ನಾನೊಂದು ಸ್ವಲ್ಪ ಬೆಂಗಳೂರಲ್ಲಿ ಓಡಾಡ್ತೀನಿ ಅಂತ ಅಂದಿದ್ಲು.
ಇನ್ನು ಮದುವೆ ಎಲ್ಲ ಮುಗಿಸ್ಕೊಂಬಂದ್ಮೇಲೆ ಆಂಟಿ ಫೋನ್ ಮಾಡಿ ಮಾತಾಡಿದ್ರು. ಮದುವೆಲಿ ಮಾತಾಡೋಕ್ಕಾಗಿಲ್ಲ ಅಂತ ಅಂದ್ಬಿಟ್ಟು 1 ಅವರ್ ಮಾತಾಡಿದ್ವಿ ಫೋನಲ್ಲಿ. ಮಾತಾಡಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಡೇ ಇದು ನಾನು ಬೆಳಗ್ಗೆ ಮಾರ್ನಿಂಗ್ ರೋಟೀನ್ ಯಾವ ಥರ ಇರುತ್ತೆ ಅಂತ ಶೇರ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದನೂ ಮತ್ತು ಮಧ್ಯಾಹ್ನ ನಂದು 1 ಗಂಟೆ 1:30ವರೆಗೂ ನಾನು ಇಷ್ಟೇ ಬ್ಯುಸಿಯಾಗಿರ್ತೀನಿ. ಇವಾಗ ಬೆಳಗ್ಗೆ ನಾನು ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೀನಿ. 5 ಗಂಟೆಗೆ ಎದ್ದು ಇಡ್ಲಿಗೆ ನೆನೆಸಿಟ್ಟಿದ್ದೆ. ಇಡ್ಲಿಗೆ ನೆನೆಸ್ಬೇಕಾದ್ರೆ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ, ಮಳೆ ಬರ್ತಿರೋದ್ರಿಂದ ಸ್ವಲ್ಪ ಉಬ್ಬಿರಲಿಲ್ಲ. ನಾನು ಸೋಡಾ ಪುಡಿ ಮತ್ತು ಉಪ್ಪು ಏನೂ ಹಾಕಲ್ಲ ನೈಟ್ ಟೈಮು, ಆದ್ದರಿಂದ ಬೆಳಗ್ಗೆ ಹಾಕ್ಕೊತಾ ಇದ್ದೀನಿ. ನಾನೇನು ಸೋಡಾ ಜಾಸ್ತಿ ಹಾಕಿಲ್ಲ, ಸ್ವಲ್ಪ ಹಾಕಿದ್ದೀನಿ, ಒಂದು 1/4 ಸ್ಪೂನಷ್ಟು. ಅದ್ರ ಜೊತೆಗೆ ನಾನಿವಾಗ ಕಡಲೆಬೇಳೆ ನೆನೆಸ್ತಾ ಇದ್ದೀನಿ. ಪ್ರತಿ ಸರಿನೂ ಉದ್ದಿನಬೇಳೆ ವಡೆ ಮಾಡ್ತಾಯಿದ್ದೆ ಇಡ್ಲಿ ಜೊತೆಗೆ. ಸರಿ ಸರಿ ಕಡಲೆಬೇಳೆ ವಡೆ ಮಾಡೋಣ, ಚೆನ್ನಾಗಿರುತ್ತೆ, ಮಳೆ ಬೇರೆ ಬರುತ್ತೆ ಅಲ್ವಾ, ಸ್ನ್ಯಾಕ್ಸ್ಗೂ ಆದಂಗೆ ಆಗುತ್ತೆ, ಮತ್ತು ಇಡ್ಲಿ ಜೊತೆಗೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಕಡಲೆಬೇಳೆನೂ ಬೆಳಗ್ಗೆನೇ ನೆನೆಸ್ಕೊಂಡೆ. ಒಂದು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿದ್ರೆ ಬೇಗನೆ ನೆನೆಯುತ್ತೆ, ಅದರಿಂದ ಬೆಳಗ್ಗೆನೇ ನೆನೆಸ್ಕೊತಾ ಇದ್ದೀನಿ. ಇನ್ನು ಕಾಯಿ ತುರ್ಕೊಂಡಿರಲಿಲ್ಲ, ನಾನು ಯಾವಾಗಲೂ ಕಾಯಿ ತುರಿದು ಇಟ್ಬಿಡ್ತೀನಿ, ಬೆಳಗ್ಗೆ ಟೈಮ್ ತಿಂಡಿಗೆ ಅವಸರ ಆಗಿಬಿಡುತ್ತೆ, ಮತ್ತು ಬೇಗ ಬೇಗ ಮಾಡಬೇಕಲ್ವ, ಆದ್ದರಿಂದ ಈ ಮದುವೆಗೆ ಹೋಗಿ ಬಂದಿರೋದ್ರಿಂದ ನಾನು ಕಾಯಿ ಏನೂ ತುರಿದಿಟ್ಟಿರಲಿಲ್ಲ, ಹಾಗೆಯೇ ಬೆಳಗ್ಗೆನೇ ಮಾಡಿಕೊಂಡ್ರೆ ಆಗುತ್ತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೆ. ಅದಾದಮೇಲೆ ಕಾಯೆಲ್ಲ ತುರಿದ್ಬಿಟ್ಟು ಇವಾಗ ಚಟ್ನಿಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ರೆಡಿ ಮಾಡಿ ಈ ಕಡೆ ಇಡ್ಲಿಗೂ ಇಟ್ಬಿಡೋಣ, ನಮ್ಮ ಮನೆಯವ್ರಿಗೆ ಟೈಮ್ ಆಗುತ್ತೆ. ಅವ್ರು 6 ಗಂಟೆ ಅಷ್ಟೊತ್ತಿಗೆ ನಾವು ಡ್ಯೂಟಿಗೆ ಹೋಗ್ಬೇಕಲ್ವ, ಬೆಳಗ್ಗೆ ಅವ್ರು ಬೇಗ ಹೋಗೋದ್ರಿಂದ ನಾನೊಂದು ಸ್ವಲ್ಪ ಬೇಗ ಎದ್ದೇಳಬೇಕಾಗುತ್ತೆ. ಇನ್ನು ಅವರಿಗೆ ಏನಾದರೂ ರಜಾ ಇತ್ತು ಅಥವಾ ಡ್ಯೂಟಿ ಇರಲಿಲ್ಲ ಅಂತಂದರೆ ನಾನು ನಿಧಾನವಾಗಿ 6, 6:30 ಆ ಥರ ಎದ್ಬಿಟ್ಟು ಮಾಡಿ ಕಳಿಸ್ತೀನಿ. ಇನ್ನು ಅವ್ರಿಗೆ ಬೆಳಗ್ಗೆನೇ ಡ್ಯೂಟಿ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಇವಾಗ ಒಂದು ಸ್ವಲ್ಪ ಬೆಳಕು ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಾನು ಇವಾಗ ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡು ಹಾಗೆಯೇ ಇಡ್ಲಿಗೂ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ರುಬ್ಕೊಳ್ಳೋಷ್ಟೊತ್ತಿಗೆ ಇಡ್ಲಿನೂ ಬೇಯುತ್ತಲ್ವ, ಅದರಿಂದ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡಬೇಕಾಗುತ್ತೆ. ಇನ್ನು ವಡೆಗೆ ನಾನು ಏನು ಜೋಡಿಸ್ಕೊಂಡಿಲ್ಲ. ನಮ್ಮ ಮನೆಯವರೇನು ವಡೆ ಆ ಥರದ್ದೆಲ್ಲ ತಗೊಂಡು ಹೋಗಲ್ಲ, ಅವ್ರಿಗೆ ತಿಂದರೆ ವಡೆ ಎಲ್ಲ ಆಗಲ್ಲ. ಅದರಿಂದ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ ವಡೆ ಅಂತ ಅಂದ್ಬಿಟ್ಟು ಅವ್ರಿಗೆ ಫಸ್ಟ್ ಕಳ್ಸೋಣ ಅಂತ ಅಂದ್ಬಿಟ್ಟು ಅವ್ರಿಗೆ ಇಡ್ಲಿ ಬೇಯಕ್ಕೆ ಹಾಕ್ಬಿಟ್ಟು ಈ ಕಡೆ ವಡೆಗೆ ನಾನು ಕೊತ್ತಂಬರಿ ಸೊಪ್ಪು ಅದೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಬಿಡ್ಸೋಕ್ಕಾಗಿರಲಿಲ್ಲ, ಹಾಗೇ ಇಟ್ಟಿದ್ನಲ್ವ, ಅದರಿಂದ ಸ್ವಲ್ಪ ಇವಾಗ ಎಲ್ಲ ನಮ್ಮ ಬೆಳಗ್ಗೆನೇ ಇಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ. ಆದ್ದರಿಂದನೇ ಸ್ವಲ್ಪ ನಾನು ಫ್ರೀಯಾಗಿದ್ದಾಗೆ ಈ ಥರ ಎಲ್ಲ ಮಾಡಿ ಇಟ್ಕೊಂಡಿರ್ತೀನಿ. ಆದರೆ ಊರಿಂದ ಬಂದು ಮತ್ತು ಈ ಬ್ಯಾಕ್ ಟು ಬ್ಯಾಕ್ ಕೆಲಸ ಆಗಿರೋದ್ರಿಂದ ಸ್ವಲ್ಪ ಎಲ್ಲ ಈ ಥರದವು ಅದೇ ಹಾಗೇ ಇಟ್ಟಿದ್ದೆ. ಮತ್ತು ನೆನ್ನೆನೂ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಇನ್ನೇನು ನಮ್ಮ ಜೀರಿಗೆ ನೀರು ನೆನೆಸಿಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವರೇ ನೆನೆಸ್ಕೊತಾರೆ, ನಾನು ಅವೆಲ್ಲ ನೆನೆಸೋದೇ ಇಲ್ಲ. ನನಗೂ ಬೇಕಂದರೆ ಅವರೇ ನೆನೆಸಿಟ್ಕೊಡ್ತಾರೆ. ಹಾಗೆಯೇ ಒಂದು ಕಡೆಗೆ ಟೀಗೂ ಇಟ್ಟಿದ್ದೀನಿ. ತುಂಬ ಚಳಿ ಇದೆ ಅಲ್ವಾ, ಟೀ ಕುಡಿದ್ಬಿಟ್ಟು ಹೋಗ್ತಾರೆ, ಗಾಡಿಯಲ್ಲಿ ಹೋಗೋದಲ್ವ, ತುಂಬ ಗಾಳಿ ಇರುತ್ತೆ, ಹಾಗೆ ಹನಿ ಬೀಳೋ ಥರನೂ ಇತ್ತು. ಈ ಕಡೆ ಇಡ್ಲಿ ಎಲ್ಲ ಬೆಂದಿದೆ, ಚಟ್ನಿನೂ ಈ ಕಡೆ ಮಿಕ್ಸಿಗೆಲ್ಲ ಹಾಕಿ ಇಟ್ಟಿದ್ದೆ. ಆದ್ದರಿಂದ ಇವಾಗ ಬಾಕ್ಸಿಗೆ ಹಾಕೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಟೈಮು ಎಷ್ಟು ಬೇಗ ಕೆಲಸ ಮಾಡ್ತೀವಂದರೂ ಇನ್ನೊಂದೆರಡು ಕೈ ಇರಬೇಕಾಗಿತ್ತು ಎಕ್ಸ್ಟ್ರಾ ಅಂತ ಅನಿಸ್ಬಿಡುತ್ತೆ, ಅಷ್ಟು ಬ್ಯುಸಿ ಆಗಿಬಿಡೋದು. 5ರಿಂದ ನಾನು ಒಂದು 9 ಗಂಟೆ 9:30ವರೆಗೂ ಇಷ್ಟೇ ಬ್ಯುಸಿಯಾಗಿರುತ್ತೆ ಕೆಲಸಗಳೆಲ್ಲ. ಇನ್ನು ನಮ್ಮ ಮನೆಯವ್ರ ಅವ್ರಿಗೆ ಬಾಕ್ಸಿಗೆ ಹಾಕಿ ಕಳಿಸ್ಬಿಟ್ಟು ಈ ಕಡೆ ನಾನು ವಡೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ನನ್ನ ಮಗಳನ್ನೂ ಸ್ನಾನಕ್ಕೆ ಕಳಿಸಿದ್ದೆ ಎದ್ದೇಳಿಸಿ. ಇನ್ನು ಈ ಕಡೆ ಕಡಲೆಬೇಳೆ ವಡೆಗೆ ಒಂದು ಸ್ವಲ್ಪ ನೆಂದಿತ್ತು ಕಡಲೆಬೇಳೆ ಚೆನ್ನಾಗಿ. ಕಡಲೆಬೇಳೆ ಜೊತೆಗೆ ಒಂದು ಸ್ವಲ್ಪ ಹಸಿಮೆಣ್ಸಿಕಾಯಿ ಮತ್ತು ಶುಂಠಿ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಮತ್ತು ಸ್ವಲ್ಪ ಒಂದು ಈರುಳ್ಳಿ ಅಷ್ಟು ಹಾಕ್ಕೊಂಡ್ಬಿಟ್ಟು ಇವಾಗ ಚೆನ್ನಾಗಿ ಒಂದು ಸ್ವಲ್ಪ ಉಪ್ಪು ಮತ್ತು ಸೋಡಾ ಪುಡಿ ಹಾಕಿ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡು ಮತ್ತು ಹಾಗೆ ಎಣ್ಣೆ ಕಾಯೋಕ್ಕೂ ಇಟ್ಟಿದ್ದೀನಿ. ಈ ಕಡೆ ವಡೆನೂ ಹಾಕ್ಕೊಂಡು ಎಣ್ಣೆ ಕಾದ ಮೇಲೆ ವಡೆ ಹಾಕ್ಕೊಂಡು ವಡೆ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬಂದಮೇಲೆ ತೆಗೆದ್ರೆ ವಡೆ ರೆಡಿ ಆಯಿತು.
ಕೈ ಅಂಗೈಗೆ ಸ್ವಲ್ಪ ಎಣ್ಣೆ ಅಥವಾ ನೀರು ಹಚ್ಕೊಂಡು ತಟ್ಟಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಗೋಲ್ಡನ್ ಬ್ರೌನ್ ಕಲರ್ ಬಂದ ತಕ್ಷಣ ತೆಗಿತೀನಿ. ಇವಾಗ ಸದ್ಯಕ್ಕೆ ನಾನು ಇವಾಗ ಬಾಕ್ಸಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ಎಲ್ಲ ಮಾಡಬೇಕು ಅಂದರೆ ತುಂಬ ಟೈಮ್ ಆಗಿಬಿಡುತ್ತೆ ಅಲ್ವಾ. ಇವಾಗ ನಾನು ನನ್ನ ಮಗನ ಕರ್ಕೊಂಡು ಹೋಗಬೇಕು. ಇನ್ನು ವಡೆ ಎಲ್ಲ ಮಾಡಿ ಅವ್ರಿಗೆ ಬಾಕ್ಸಿಗೆಲ್ಲ ರೆಡಿ ಮಾಡಿ ವಾಟ್ರ್ ಬಾಟ್ಲು ತುಂಬಿಸ್ಬಿಟ್ಟು ನನ್ನ ಮಗನಿಗೂ ಸ್ನಾನ ಮಾಡಿಸ್ಕೊಂಡು ನಾನು ಮುಖ ತೊಳ್ಕೊಂಡು ಇವಾಗ ಅವನಿಗೂ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೆ ಬಟ್ಟೆ ಹಾಕಿ ರೆಡಿ ಮಾಡಿಬಿಟ್ರೆ ಸಾಕ್ಸು ಶೂ ಎಲ್ಲ ಹಾಕ್ಕೊತಾನೆ. ಒಂದು ಸ್ವಲ್ಪ ಬೆಳಗ್ಗೆ ಟೈಮು ಅವನ್ನ ಒಂದು ಸ್ವಲ್ಪ ಎದ್ದಾಳ್ಸೋದು ಒಂದು ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಇವಾಗ ಬೇರೆ ಚಳಿ ಅಲ್ವಾ, ಮಕ್ಕಳು ಎದ್ದಾಳೋಕ್ಕೆ ಸ್ವಲ್ಪ ಗೋಳಾಡ್ತಾರೆ. ಸಾಕ್ಸೆಲ್ಲ ಹಾಕ್ಕೊಳೋ ಅಷ್ಟೊತ್ತಿಗೆ ಈ ಕಡೆ ನನ್ನ ಮಗಳಿಗೆ ತಲೆ ಬಾಚಿರಲಿಲ್ಲ, ಅವಳಿಗೂ ತಲೆ ಬಾಚ್ಬಿಡೋಣ. ಅವಳ್ದೊಂದು ಸ್ವಲ್ಪ ಉದ್ದ ಕೂದಲಾಗಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ತಲೆ ಬಾಚೋಕ್ಕೆ. ಆದ್ದರಿಂದ ಸ್ವಲ್ಪ ಅವಳಿಗೂ ಜಡೆ ಹಾಕ್ಬಿಟ್ಟು ರೆಡಿ ಮಾಡಿ ಕಳಿಸ್ದೆ. ಅವ್ರದ್ದು 8 ಗಂಟೆಗೆ ಸ್ಕೂಲು. ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಎಷ್ಟು ಬೇಗ ಎದ್ರೂ ಟೈಮ್ ಆಗೋಗ್ಬಿಡುತ್ತೆ. ಇನ್ನು ಅವಳು ಆಟೋದಲ್ಲಿ ಹೋಗ್ತಾಳೆ, ಇವ್ನಿಗೆ ಒಬ್ನಿಗೆ ಮಾತ್ರ ಬಿಟ್ಟು ಬರ್ತೀನಿ. ನರ್ಸರಿ ಅವ್ರಿಗೆ ಒಂದು ಸ್ವಲ್ಪ ಲೇಟಾಗಿ ಹೋದರೂ ನಡೆಯುತ್ತೆ. ಆದ್ದರಿಂದ ಇವತ್ತೊಂದು ಸ್ವಲ್ಪ ಒಂದು 5-10 ನಿಮಿಷ ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅವನ್ನ ಸ್ಕೂಲಿಗೆ ಬಿಟ್ಟು ಬಂದಾದಮೇಲೆ ನಾನು ಇವಾಗ 10 ಗಂಟೆಯಲ್ಲಿ ತಿಂಡಿ ತಿಂತಾಯಿದ್ದೀನಿ. 10 ಗಂಟೆ ಆಗೋಗ್ಬಿಡುತ್ತೆ ಅವನ್ನ ಬಿಟ್ಟು ಮತ್ತೆ ಮನೆಗೆ ಬರೋಷ್ಟೊತ್ತಿಗೆ. ಇನ್ನು 11, 12:30ಗೆ ಸ್ಕೂಲ್ ಬಿಟ್ಬಿಡುತ್ತೆ.
ಇದು ಮುಟ್ಟು, ಈಗ ಇಲ್ಲಿ ಇದು ಮುಟ್ಟು, ಇದು.
ಇವಾಗ ಕರ್ಕೊಂಬಂದೆ. ಅಲ್ಲಿ ದಾರಿಯಲ್ಲಿ ಟಚ್ ಮೀ not ಇತ್ತಲ್ವ, ಅದನ್ನು ತೋರಿಸ್ತಾ ಇದ್ದೆ ನನ್ನ ಮಗನಿಗೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. Bye bye.
ಬಾ, ಸಾಕ್ ಬಾ.